ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ಧರ್ಮೇಗೌಡರು ಮತ್ತು ಅನ್ನಪೂರ್ಣ ಅವರು ಸಿಂಚನಾಳನ್ನು ನೋಡಲು ಆಗಲೇ ಬೆಂಗಳೂರಿಗೆ ಬಂದಿದ್ದರು. ಚಿನ್ನು ಅವರನ್ನು ಸಹ ನೋಡಲು ಹೋಗಿರಲಿಲ್ಲ. ಚಿನ್ನು, ದಯವಿಟ್ಟು ನನ್ನನ್ನು ಕ್ಷಮಿಸು. ಇನ್ನೆಂದೂ ಈ ರೀತಿ ಮಾತನಾಡುವುದಿಲ್ಲ. ಏನೋ ಬಾಯಿ ತಪ್ಪಿ ಆಡಿದ ಮಾತಿನಿಂದ ನನ್ನ ಜೊತೆ ಮಾತನಾಡದೆ ಇಷ್ಟು ದೊಡ್ಡ ಶಿಕ್ಷೆ ಕೊಡಬೇಡ ನನಗೆ ಎಂದಳು. ಶಿಕ್ಷೆ? ನಿಮಗೆ ಶಿಕ್ಷೆ ನೀಡಲು ನಾನ್ಯಾರು? ಇಲ್ಲಿ ನನಗೆ ನಾನೇ ಶಿಕ್ಷೆ ಕೊಟ್ಟುಕೊಳ್ಳುತ್ತಿದ್ದೇನೆ. ಗೊತ್ತಿಲ್ಲದೆ ಮಾತನಾಡಲು ನೀವೇನು ಮಗು ಅಲ್ಲ, ಒಬ್ಬ ಜವಾಬ್ದಾರಿಯುತ ಮನುಷ್ಯ. ಹೊಡೆದ ಕನ್ನಡಿ ಹೇಗೆ ಜೋಡಿಸಿ ಮೊದಲಿನ ಹಾಗೆ ಮಾಡಲು ಆಗುವುದಿಲ್ಲವೋ ಹಾಗೆ ನನ್ನ ಮನಸ್ಸು ಕೂಡ ಹೊಡೆದು ಚೂರಾಗಿದೆ. ಅದನ್ನು ಸರಿ ಮಾಡಲು ಎಂದಿಗೂ ಆಗುವುದಿಲ್ಲ ಎಂದಳು. ಚಿನ್ನು ಕಿರಣನ ಜೊತೆ ಮಾತನಾಡಿ ಒಂದು ವಾರವೇ ಕಳೆದು ಹೋಗಿತ್ತು. ಇಂದು ಅವಳನ್ನು ಕಷ್ಟದಿಂದ ಮಾತಿಗೆಳೆದಿದ್ದನು. ಆದರೆ ಚಿನ್ನು ಮಾತ್ರ ಅದನ್ನೇ ದಿ ನೆನೆದು ದಿನೇ ದಿನೇ ಕೊರಗಿ ಸೊರಗುತ್ತಿದ್ದಳು. ಸಿಂಚನ ಮಾತ್ರ ಸೂರ್ಯನಿಗೆ ಯಾವ ವಿಷಯವನ್ನು ಹೇಳದೆ ಮುಚ್ಚಿಟ್ಟಿದ್ದಳು. ನೋಡು ಚಿನ್ನು, ನಿನ್ನ ಈ ನಡವಳಿಕೆಯಿಂದ ನನಗೆ ಕೋಪ ಬರಿಸಬೇಡ. ಈಗ ನನ್ನಿಂದ ಆಗಿರೋ ತಪ್ಪಿಗೆ ನಾನು ಏನು ಮಾಡಬೇಕು ನೀನೇ ಹೇಳು ಎಂದರೆ ನಾನು ಏನೇ ಹೇಳಿದರೂ ಮಾಡ್ತೀರಾ ಎಂದಳು. ನೀನು ಏನೇ ಹೇಳಿದರೂ ಮಾಡ್ತೀನಿ, ಬೇಕಿದ್ರೆ ಸೂರ್ಯನ ಬಳಿ ಕ್ಷಮೆ ಕೇಳ್ತೀನಿ ಎಂದವನಿಗೆ ಅವಳು ಏನು ಹೇಳುತ್ತಾಳೆ ಎನ್ನುವ ಅರಿವಿಲ್ಲ. ಕ್ಷಮೆ ಏನು ಕೇಳುವುದು ಬೇಡ, ನಿಮ್ಮಿಂದ ನನಗೆ ಬಿಡುಗಡೆ ಬೇಕು ಎಂದಳು. ಅವಳ ಮಾತು ಕೇಳಿ ನಂಬದಾದವನು, ಏನು ಹೇಳ್ತಿದ್ದೀಯಾ ನೀನು ಎಂದನು ಆಶ್ಚರ್ಯದಲ್ಲಿ. ಹೌದು, ನನಗೆ ಡಿವೋರ್ಸ್ ಬೇಕು ಎಂದ ತಕ್ಷಣ ಅವನ ಹೃದಯ ಹೊಡೆದು ಚೂರಾಗಿತ್ತು. ಏನು ಮಾತಾಡ್ತಿದ್ದೀಯಾ ಎನ್ನುವ ಪ್ರಜ್ಞೆ ಇದೆಯಾ ನಿನಗೆ? ಏನೋ ಚಿಕ್ಕವಳು ಸ್ವಲ್ಪ ದಿನ ಕೋಪ ಮಾಡಿಕೊಂಡಿದ್ದಾಳೆ, ಆಮೇಲೆ ಸರಿ ಹೋಗ್ತಾಳೆ ಎಂದು ತಿಳಿದು ನಾನೇ ನಿನ್ನ ಬಳಿ ಕ್ಷಮೆ ಕೇಳಿದರೂ ವಯಸ್ಸಿಗೆ ಮೀರಿದ ಮಾತನಾಡುತ್ತಿದ್ದೀಯಾ. ನಿನ್ನ ತಲೆಯಲ್ಲಿರುವ ಕೆಟ್ಟ ಯೋಚನೆಯನ್ನು ತೆಗೆದುಹಾಕಿ ಸುಮ್ಮನಿದ್ದರೆ ಸರಿ, ಇಲ್ಲದಿದ್ದರೆ ನಾನು ಕೆಟ್ಟವನಾಗಬೇಕಾಗುತ್ತದೆ. ಚಿನ್ನು ಡೈವರ್ಸ್ ಮಾತನಾಡುತ್ತಿದ್ದ ಹಾಗೆ ಕಿರಣ ಕೆಂಡಾಮಂಡಲವಾಗಿದ್ದನು. ಯಾವತ್ತು ನೀವು ನನ್ನ ನನ್ನ ಅಣ್ಣನ ಬಗ್ಗೆ ಮಾತನಾಡಿದ್ರೋ ಅಂದೇ ನನ್ನ ನಿಮ್ಮ ಸಂಬಂಧ ಕಡಿದು ಹೋಗಿದೆ. ಒಟ್ಟಾಗಿ ಬಾಳಲು ಮನಸ್ಸಿಲ್ಲ ಎಂದ ಮೇಲೆ ಜೊತೆಯಲ್ಲಿ ಒಂದೇ ಮನೆಯಲ್ಲಿ ಇದ್ದರೂ ಯಾವ ಪ್ರಯೋಜನವೂ ಇಲ್ಲ. ಆ ರೀತಿ ಇದ್ದರೂ ಕೂಡ ಆ ಬದುಕಿಗೆ ಅರ್ಥ ಇರುವುದಿಲ್ಲ. ನಾನು ನಿರ್ಧಾರ ಮಾಡಿಯಾಗಿದೆ, ಇನ್ನೆಂದೂ ನನ್ನ ನಿರ್ಧಾರ ಬದಲಾಗುವುದಿಲ್ಲ ಎಂದು ಚಿನ್ನು ಕೂಡ ಅದೇ ಹಠದಿಂದ ಜೋರಾಗಿ ಹೇಳಿದ ತಕ್ಷಣ ಚಿನ್ನು ಎಂದು ಕೂಗಿ ಅವಳ ಕಪಾಳಕ್ಕೆ ಬಾರಿಸಿದನು. ಕಿರಣ ಹೊಡೆತವನ್ನು ಸಹಿಸದೆ ಕಣ್ಣಿಗೆ ಕಪ್ಪಿಟ್ಟಂತಾಗಿ ಕಣ್ಣು ತೇಲಿಸುತ್ತಾ ಪ್ರಜ್ಞೆ ಕಳೆದುಕೊಂಡಿದ್ದಳು ಚಿನ್ನು.
ಕೋಪದ ಕೈಗೆ ಬುದ್ಧಿ ಕೊಟ್ಟು ಹೊಡೆಯುವುದೇನೋ ಹೊಡೆದನು. ಅವಳು ಪ್ರಜ್ಞೆ ಕಳೆದುಕೊಳ್ಳುತ್ತಿದ್ದ ಹಾಗೆ ಅವನ ಹೃದಯ ಸ್ತಬ್ಧವಾಯಿತು. ನೆಲದಲ್ಲಿ ಬಿದ್ದಿದ್ದವಳನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಚಿನ್ನು, ಚಿನ್ನು ಕಣ್ಣು ಬಿಡು ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡು ಒಂದೇ ಸಮ ಕೂಗಿದಳು. ಅವಳು ಎಚ್ಚರವಾಗದಿರುವುದನ್ನು ನೋಡಿ ಭಯಭೀತನಾಗಿ ಮಂಜಾ ಎಂದು ಜೋರಾಗಿ ಕೂಗಿದನು. ಕಿರಣನ ಮಾತು ಕೇಳಿ ಭಯದಿಂದಲೇ ಓಡಿ ಬಂದು ಚಿನ್ನು ಪ್ರಜ್ಞೆಯಿಲ್ಲದ ಕಿರಣನ ತೊಡೆಯ ಮೇಲೆ ಮಲಗಿರುವುದನ್ನು ನೋಡಿ ಅಣ್ಣ ಏನಾಯಿತು ಎಂದು ಗಾಬರಿಯಾಗಿ ಕೇಳಿದನು ಮಂಜ. ಮಂಜ ಅವಳ ಮೇಲೆ ಕೈ ಮಾಡಿದೆ, ಈಗ ನೋಡಿದರೆ ಮಾತಾಡ್ತಿಲ್ಲ, ನೀನಾದರೂ ಅವಳಿಗೆ ಮಾತನಾಡಲು ಹೇಳು ಎಂದು ಮಕ್ಕಳ ರೀತಿ ಅಳುತ್ತಾ ಹೇಳಿದನು. ಕಿರಣನ ಸ್ಥಿತಿ ನೋಡಿ ಮಂಜನಿಗೆ ಕರುಳು ಹಿಂಡಿದಂತಾಯಿತು. ಅಣ್ಣ ಬೇಗ ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಎಂದ ಮಂಜನ ಮಾತಿಗೆ ಕಣ್ಣೀರು ಒರೆಸಿಕೊಂಡು ಮಂಜ ಬೇಗ ಬಾ ಎಂದು ಮಲಗಿದ್ದವಳನ್ನು ಹಾಗೆ ತೋಳಿಗೇರಿಸಿಕೊಂಡವನು ಕಾರಿನ ಬಳಿಗೆ ಬಂದರೆ ಮಂಜ ಕಾರಿನ ಹಿಂಬದಿಯ ಬಾಗಿಲು ತೆರೆದನು. ಅವಳನ್ನು ಹಿಂಬದಿಗೆ ಮಲಗಿಸಿ ಕಿರಣ ಡ್ರೈವರ್ ಸೀಟಿನಲ್ಲಿ ಕುಳಿತರೆ ಮಂಜ ಅವನ ಪಕ್ಕ ಕುಳಿತನು. ಕಾರು ಚಾಲು ಮಾಡುವ ಮೊದಲು ಡಾಕ್ಟರ್ ವತ್ಸಲ ಅವರಿಗೆ ಕರೆ ಮಾಡಿ, ಆಂಟಿ ಚಿನ್ನು ಪ್ರಜ್ಞೆ ಕಳೆದುಕೊಂಡಿದ್ದಾಳೆ, ಈಗಲೇ ಕರೆದುಕೊಂಡು ಬರುತ್ತಿದ್ದೇನೆ ಎಂದು ಹೇಳಿ ನಡುಗುವ ಕೈಗಳಿಂದಲೇ ಕಾರು ಚಾಲು ಮಾಡಿದನು. ಕಾರು ಓಡಿಸಲು ಕೂಡ ಧೈರ್ಯ ಇಲ್ಲ ಅವನಿಗೆ. ಅದು ಹೇಗೆ ಆಸ್ಪತ್ರೆಯ ಬಳಿ ಬಂದನೋ ಅವನಿಗೇ ಗೊತ್ತಿಲ್ಲ. ಕಿರಣ ಕರೆ ಮಾಡಿದ್ದರಿಂದ ಡಾಕ್ಟರ್ ವತ್ಸಲ ಅವರು ಇವರು ಬರುವ ದಾರಿಯನ್ನೇ ಕಾಯುತ್ತಾ ನಿಂತಿದ್ದರು. ಚಿನ್ನುವನ್ನು ತೋಳಿಗೇರಿಸಿಕೊಂಡು ಬರುತ್ತಿದ್ದ ಹಾಗೆ ಇಬ್ಬರು ನರ್ಸ್ ಬಾಯ್ಗಳು ಸ್ಟ್ರೆಚರ್ ಹಿಡಿದು ಕಾಯುತ್ತಿದ್ದರು. ಚಿನ್ನುವನ್ನು ಅದರ ಮೇಲೆ ಮಲಗಿಸಿ ಎಮರ್ಜೆನ್ಸಿ ವಾರ್ಡ್ಗೆ ಕರೆದುಕೊಂಡು ಹೋದರು. ಆಂಟಿ ಚಿನ್ನು ಎಂದು ಕಿರಣ ಅಳುವುದನ್ನು ನೋಡಿದವರು, ಏನಾಗಲ್ಲ ಕಿರಣ, ನಾನಿದ್ದೀನಲ್ಲ, ಏನಾಗಿದೆ ನೋಡ್ತೀನಿ ಎಂದು ಹೇಳಿ ಅವಸರದಲ್ಲಿ ಎಮರ್ಜೆನ್ಸಿ ವಾರ್ಡ್ ಒಳಗೆ ಹೋಗಿದ್ದರು. ಈ ವಿಷಯ ಸೂರ್ಯನಿಂದ ಮುಚ್ಚಿಡುವುದು ಸರಿಯಲ್ಲ ಎಂದು ಅರಿತವನು ಸೂರ್ಯನಿಗೆ ಕರೆ ಮಾಡಲು ನೋಡಿದರೆ ಅವನಿಗೆ ಹೇಳಲು ಧೈರ್ಯ ಸಾಲದೆ ಸಿಂಚನಾಳಿಗೆ ಕರೆ ಮಾಡಿದನು. ಸೂರ್ಯ ಹೊರಹೋಗಿದ್ದರಿಂದ ಮನೆಯಲ್ಲಿ ಧರ್ಮೇಗೌಡರು, ಅನ್ನಪೂರ್ಣ, ಸಿಂಚನ ಮೂವರು ಇದ್ದರು. ಕಿರಣ ಕರೆ ಮಾಡಿದ್ದನ್ನು ನೋಡಿ ಕರೆ ಸ್ವೀಕರಿಸಿ ಹೇಳು ಕಿರಣ ಎಂದಳು ಸಿಂಚನ. ಸಿಂಚನ ಎಂದು ಅಳುತ್ತಲೇ ಹೇಳಿದನು. ಕಿರಣ ಅಳುವುದನ್ನು ನೋಡಿದವಳು, ಕಿರಣ ಏನಾಯಿತು, ಯಾಕೆ ಹೀಗೆ ಅಳ್ತಿದ್ದೀಯಾ ಎಂದಳು ಗಾಬರಿಯಲ್ಲಿ. ಇಬ್ಬರ ನಡುವೆ ಇಂದು ನಡೆದ ಮಾತುಕತೆ, ಡೈವರ್ಸ್ ವಿಚಾರ ಮತ್ತು ಅವಳಿಗೆ ಹೊಡೆದದ್ದು, ಅವಳು ಪ್ರಜ್ಞೆ ಕಳೆದುಕೊಂಡು ಹಾಸ್ಪಿಟಲ್ಗೆ ಸೇರಿಸಿರುವುದು ಎಲ್ಲವನ್ನೂ ಹೇಳಿದನು. ಎಂಥ ಕೆಲಸ ಮಾಡಿದೆ ಕಿರಣ ನೀನು, ಇವಾಗ ಚಿನ್ನು ಹೇಗಿದ್ದಾಳೆ ಎಂದು ಅಳುತ್ತಲೇ ಕೇಳಿದಳು. ಅಷ್ಟರಲ್ಲಿ ಧರ್ಮೇಗೌಡರು ಮತ್ತು ಅನ್ನಪೂರ್ಣ ಅವರು ಭಯದಿಂದ ಸಿಂಚನ ಬಳಿಗೆ ಬಂದವರು, ಏನಾಯ್ತು ಸಿಂಚನ, ಯಾಕೆ ಅಳ್ತಿದ್ದೀಯಾ ಎಂದು ಇಬ್ಬರು ಗಾಬರಿಯಲ್ಲಿ ಕೇಳಿದರು. ಅಲ್ಲಿ ಧರ್ಮೇಗೌಡರು ಮತ್ತು ಅನ್ನಪೂರ್ಣ ಅವರ ಧ್ವನಿ ಕೇಳಿದ ಕಿರಣನಿಗೆ ಭಯ ಇನ್ನೂ ಹೆಚ್ಚಾಗಿತ್ತು. ತಕ್ಷಣ ಕರೆಯನ್ನು ತುಂಡರಿಸಿದನು. ಅಮ್ಮ, ಚಿನ್ನುಗೆ ಹುಷಾರಿಲ್ವಂತೆ, ಹಾಸ್ಪಿಟಲ್ನಲ್ಲಿ ಇದ್ದಾಳೆ ಎಂದು ಅಳುತ್ತಲೇ ಹೇಳಿದಳು.
ಸಿಂಚನ, ನೀನು ಈ ಸ್ಥಿತಿಯಲ್ಲಿ ಹೀಗೆಲ್ಲ ಅಳಬಾರ್ದು, ಸಮಾಧಾನ ಮಾಡ್ಕೊ, ಏನಾಯ್ತು ಹೇಳು ಎಂದು ಅನ್ನಪೂರ್ಣ ಸಮಾಧಾನ ಮಾಡಿದರು. ತನ್ನ ಕಣ್ಣೀರನ್ನು ಒರೆಸಿಕೊಂಡವಳು ಒಂದು ವಾರದಿಂದ ಚಿನ್ನು ಮತ್ತು ಕಿರಣ ಇಬ್ಬರ ಮಧ್ಯ ಇರುವ ಮನಸ್ತಾಪ ಮತ್ತು ಇಂದು ಡೈವರ್ಸ್ ವಿಚಾರದಲ್ಲಿ ಆದ ಮಾತುಕತೆ ಎಲ್ಲವನ್ನೂ ಹೇಳಿ ಹೇಳಿದವಳು ಅಳುತ್ತಲೇ ಕುಸಿದು ಕುಳಿತಳು. ತನ್ನ ಮಗಳ ಸಂಸಾರದಲ್ಲಿ ಇಂಥದ್ದೊಂದು ಬಿರುಕು ಮೂಡುತ್ತದೆ ಎಂದು ಎಂದಿಗೂ ಯೋಚಿಸಿರದ ಧರ್ಮೇಗೌಡರು ಮತ್ತು ಅನ್ನಪೂರ್ಣ ಅವರಿಗೆ ಆಘಾತವಾಗಿತ್ತು. ಅದು ಡೈವರ್ಸ್ವರೆಗೂ ಹೋಗಿರುವುದು ಕೇಳಿ ಇನ್ನೂ ಹೆದರಿದರು ಇಬ್ಬರು. ಆದರೆ ಈ ಯಾವುದೇ ವಿಚಾರ ಗೊತ್ತಿಲ್ಲದ ಸೂರ್ಯ ಸಿಂಚನ ಹೇಳಿದ ಮಾತನ್ನೆಲ್ಲ ಹೊರಗೆ ನಿಂತು ಕೇಳಿದವನಿಗೆ ಎಲ್ಲ ವಿಷಯ ಗೊತ್ತಿದ್ದು ಅದನ್ನು ಹೇಳದೆ ಮುಚ್ಚಿಟ್ಟ ಸಿಂಚನ ಮೇಲೆ ಅಸಾಧ್ಯ ಕೋಪ ಉಕ್ಕಿ ಬಂದಿತು. ತನ್ನ ತಂಗಿ ಆಸ್ಪತ್ರೆಯಲ್ಲಿದ್ದಾಳೆ ಎಂದು ತಿಳಿದು ಒಂದೆಡೆ ನೊಂದು ಹೋದವನು ಬೇರೆ ಯಾವ ಯೋಚನೆಯನ್ನು ಮಾಡದೆ ರಭಸವಾಗಿ ಒಳಗೆ ಬಂದು ಸಿಂಚನಾಳ ಕೆನ್ನೆಗೆ ರಪರಪ ಬಾರಿಸಿದನು. ಅದನ್ನು ನೋಡಿದ ಧರ್ಮೇಗೌಡರಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಎಂದೂ ಸೂರ್ಯನ ಮೇಲೆ ಕೈ ಮಾಡದವರು ಅವನ ಕೆನ್ನೆಗೆ ಸರಿಯಾಗಿ ಬಾರಿಸಿದರು. ಗರ್ಭಿಣಿ ಹೆಣ್ಣಿನ ಮೇಲೆ ಕೈ ಮಾಡುತ್ತೀಯ ಅಯೋಗ್ಯ ನೀನು. ಇದೇನಾ ನಾನು ನಿನಗೆ ಕೊಟ್ಟ ಸಂಸ್ಕಾರ? ನೀನು ನನ್ನ ಮಗನೇನಾ? ಅವಳಿಗೆ ಏನಾದರೂ ಹೆಚ್ಚು ಕಡಿಮೆಯಾದರೆ ಯಾರು ಹೊಣೆ? ಅವಳಿಗೆ ಏನು ಮಾಡಿದರೂ ಕೇಳುವವರು ಯಾರೂ ಇಲ್ಲ ಎಂದು ತಿಳಿದಿದ್ದೀಯಾ? ನಾವಿದ್ದೀವಿ ಎಂದು ಸೂರ್ಯನ ಮೇಲೆ ಹರಿಹಾಯ್ದಿದ್ದರು. ಅಪ್ಪ, ಎಲ್ಲ ವಿಷಯ ಗೊತ್ತಿದ್ದು ಮುಚ್ಚಿಟ್ಟು ತಪ್ಪು ಮಾಡಿದ್ದಾಳೆ, ಮತ್ತೆ ಇವಳ ಪರವೇ ವಹಿಸಿಕೊಂಡು ಮಾತನಾಡುತ್ತಿದ್ದೀರಾ ನೀವು ಎಂದು ಮತ್ತೆ ಕೋಪದಲ್ಲಿ ಹೇಳಿದನು. ಅನ್ನಪೂರ್ಣ ಕೈ ಹಿಡಿದು ನಿಂತಿದ್ದ ಸಿಂಚನ, ಅಮ್ಮ, ಈ ವಿಷಯ ನಿಮಗೆ ಯಾರಿಗೂ ತಿಳಿಯಬಾರದು ಎಂದು ನನ್ನಿಂದ ಭಾಷೆ ತೆಗೆದುಕೊಂಡಿದ್ದಳು ಚಿನ್ನು. ಅದಕ್ಕೋಸ್ಕರ ನಾನು ನಿಮ್ಯಾರಿಗೂ ಹೇಳಲಿಲ್ಲ ಎಂದವಳಿಗೆ ಆಗಲೇ ತಲೆ ತಿರುಗಿದಂತಾಗಿ ಕಣ್ಣು ತೇಲಿಸುತ್ತಾ ಅವರ ಕೈಯನ್ನು ಹಿಡಿದಿದ್ದ ಅನ್ನಪೂರ್ಣ ಅವರ ಭುಜಕ್ಕೆ ಒರಗುತ್ತಿದ್ದ ಹಾಗೆ, ಸಿಂಚನ ಏನಾಯಿತು ಎಂದು ಕೂಗಿದರು. ಇಷ್ಟರವರೆಗೆ ಮಗನ ಮೇಲೆ ಕೂಗುತ್ತಿದ್ದ ಧರ್ಮೇಗೌಡರು ಸೊಸೆಯ ಸ್ಥಿತಿಯನ್ನು ನೋಡಿ, ಅನ್ನಪೂರ್ಣ, ಇಲ್ಲಿ ಏನಾಗುತ್ತಿದೆ? ಇವರಿವರೇ ಸೇರಿಕೊಂಡು ಏನಾದರೂ ಒಂದು ಅನಾಹುತ ಮಾಡಿಕೊಳ್ಳುತ್ತಾರೆ, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಬಾ ಎಂದು ಸಿಂಚನಾಳಿಗೆ ನೀರು ಕುಡಿಸಿ ಎಚ್ಚರ ಮಾಡಿದವರು ಅವಳು ಸ್ವಲ್ಪ ಕಣ್ಣು ಬಿಟ್ಟ ತಕ್ಷಣ ಇಬ್ಬರು ಒಂದೊಂದು ಕಡೆ ಹಿಡಿದು ಅವಳನ್ನು ಕರೆದುಕೊಂಡು ಆಟೋ ಹಿಡಿದು ಹಾಸ್ಪಿಟಲ್ಗೆ ಹೋಗಿದ್ದರು. ಇತ್ತ ಸೂರ್ಯನ ಮನಸ್ಸು ಸಿಂಚನಾಳಿಗೆ ಹೊಡೆದಿದ್ದರಿಂದ ವಿಲಿವಿಲಿ ಎಂದು ಒದ್ದಾಡಿತು. ಒಂದೆಡೆ ತಂಗಿ, ಇನ್ನೊಂದೆಡೆ ಹೆಂಡತಿ, ಇಬ್ಬರನ್ನು ನೆನೆದು ಹೈರಾಣಾದವನು ತನ್ನ ಬೈಕಿನಲ್ಲಿ ಹಾಸ್ಪಿಟಲ್ ಕಡೆ ಹೊರಟಿದ್ದನು. ಹಾಸ್ಪಿಟಲ್ ಬಳಿಗೆ ಬಂದ ಧರ್ಮೇಗೌಡರು, ಸಿಂಚನ, ಮೊದಲು ನೀನು ನನ್ನ ನಿನ್ನ ಡಾಕ್ಟರ್ಗೆ ತೋರಿಸಿ ಆಮೇಲೆ ಚಿನ್ನುವಿನ ಬಳಿ ಹೋಗೋಣ ಎಂದರೂ ಕೇಳದೆ, ಬೇಡ ಅಪ್ಪ, ನಾನು ಮೊದಲು ಚಿನ್ನುವನ್ನು ನೋಡಬೇಕು ಎಂದು ಹಠ ಮಾಡಿ ಚಿನ್ನು ಇದ್ದ ಕಡೆ ಎಮರ್ಜೆನ್ಸಿ ವಾರ್ಡ್ ಬಳಿ ಬಂದಿದ್ದಳು.
ಎಮರ್ಜೆನ್ಸಿ ವಾರ್ಡ್ ಒಳಗೆ ಹೋಗಿದ್ದ ಡಾಕ್ಟರ್ ವತ್ಸಲ ಅವರು ಅರ್ಧ ಗಂಟೆಯಾದರೂ ಇನ್ನೂ ಹೊರ ಬಂದಿರಲಿಲ್ಲ. ಅದೇ ಯೋಚನೆಯಲ್ಲಿ ಜೀವ ಬಿಗಿ ಹಿಡಿದು ಹೊರಗೆ ನಿಂತು ಕಾಯುತ್ತಿದ್ದವನಿಗೆ ಸಿಂಚನಾಳನ್ನು ಧರ್ಮೇಗೌಡರು ಮತ್ತು ಅನ್ನಪೂರ್ಣ ಇಬ್ಬರು ಒಂದೊಂದು ಕಡೆ ಹಿಡಿದು ಬರುತ್ತಿರುವುದನ್ನು ನೋಡಿ ಇನ್ನೂ ಹೆದರಿದವನು ಅವರ ಬಳಿಗೆ ಓಡಿ, ಸಿಂಚನಾ ಏನಾಯಿತು ಎಂದನು. ಏನಿಲ್ಲ ಕಿರಣ, ಸ್ವಲ್ಪ ಸುಸ್ತು ಅಷ್ಟೇ, ಚಿನ್ನು ಹೇಗಿದ್ದಾಳೆ ಎಂದಳು. ಆ ಸುಸ್ತಿನಲ್ಲೂ ಚಿನ್ನುವಿನ ಬಗ್ಗೆ ಯೋಚನೆ ಅವಳಿಗೆ. ಅವಳ ಮಾತಿಗೆ ಕಿರಣ ಏನೂ ಮಾತನಾಡದೆ ಇರುವುದನ್ನು ನೋಡಿ, ಕಿರಣ ಏನು ಇದೆಲ್ಲ, ಏನು ಮಾಡಿಕೊಂಡಿದ್ದೀರಾ? ಸಿಂಚನಾಳಿಗೆ ಎಲ್ಲ ವಿಷಯ ತಿಳಿದು ಅವಳು ಗರ್ಭಿಣಿ ಎಂದು ನೋಡದೆ ಅವಳ ಮೇಲೆ ಕೈ ಮಾಡಿದ್ದಾನೆ ಸೂರ್ಯ. ಹೀಗೆ ಎಲ್ಲರೂ ಒಂದೊಂದು ರೀತಿಯಾದರೆ ಹಿರಿಯರಾದ ನಾವು ಏನು ಮಾಡುವುದು ಎಂದು ಕಣ್ಣೀರು ಹಾಕುತ್ತಲೇ ಹೇಳಿದರು ಅನ್ನಪೂರ್ಣ. ಕಿರಣ ಬಾಯ್ಬಿಟ್ಟು ಮಾತನಾಡುವ ಮೊದಲೇ ಅಲ್ಲಿಗೆ ಸೂರ್ಯ ಸಹ ಬಂದಿದ್ದನು. ಸೂರ್ಯ, ಅದೂ ಎಂದು ಸೂರ್ಯನ ಬಳಿ ಮಾತನಾಡಲು ಅವನ ಹೆಗಲ ಮೇಲೆ ಕೈ ಹಾಕುತ್ತಿದ್ದ ಹಾಗೆ ಕೈ ಕಿತ್ತೆಸೆದನು ಸೂರ್ಯ. ಜೀವನದಲ್ಲಿ ಏನೇ ಬಂದರೂ ಸಹಿಸುವವನು, ಎಲ್ಲವನ್ನೂ ಧೈರ್ಯವಾಗಿ ಎದುರಿಸುವವನು, ಆದರೆ ಗೆಳೆಯನ ನಿರ್ಲಕ್ಷ್ಯವನ್ನು ಮಾತ್ರ ಸಹಿಸುವುದಿಲ್ಲ. ಮತ್ತೆ ಅವನನ್ನು ಮಾತನಾಡಿಸುವ ಧೈರ್ಯವಿಲ್ಲದೆ ಸೋತು ಹೋದನು. ಅಷ್ಟರಲ್ಲಿ ಡಾಕ್ಟರ್ ವತ್ಸಲ ಅವರು ಹೊರಗೆ ಬಂದಿದ್ದರು. ಕಿರಣನಿಗಿಂತ ಸೂರ್ಯನೇ ಮೊದಲು ಹೋಗಿ, ಡಾಕ್ಟರ್, ಚಿನ್ನು ಹೇಗಿದ್ದಾಳೆ? ನಾನು ಅವಳನ್ನು ನೋಡಬೇಕು ಎಂದನು. ಕಿರಣ, ಬಾಯಿಲ್ಲಿ ಎಂದು ಕೋಪದಲ್ಲಿ ಅವನನ್ನು ಕರೆದವರು, ನೀವಿಬ್ಬರೂ ನನ್ನ ಚೇಂಬರ್ಗೆ ಬನ್ನಿ ಎಂದು ಹೇಳಿ ಮುಂದೆ ಹೋದರು. ಸೂರ್ಯ ಅವರ ಹಿಂದೆಯೇ ಹೋದರೆ ವತ್ಸಲ ಅವರು ಏನೂ ಹೇಳದೆ ಹೋಗಿದ್ದನ್ನು ನೋಡಿ ಇನ್ನೂ ಭಯ ಆವರಿಸಿತು ಕಿರಣನಿಗೆ. ಅವರು ಏನು ಹೇಳುತ್ತಾರೋ ಎನ್ನುವ ಭಯದಲ್ಲಿಯೇ ಅವರ ಚೇಂಬರ್ಗೆ ಹೋಗಲು ಕಾಲು ಸಹಕರಿಸುತ್ತಿರಲಿಲ್ಲ. ಆದರೂ ಹೆಜ್ಜೆ ಇಡುವುದಿಲ್ಲ ಎಂದು ಮುಷ್ಕರ ಹೂಡಿದ್ದ ಕಾಲುಗಳನ್ನು ಎಳೆದುಕೊಂಡೇ ಅವರ ಚೇಂಬರ್ಗೆ ಹೋಗಿದ್ದನು. ಮುಂದುವರಿಯುವುದು. ಚಿನ್ನುಗೆ ಏನಾಗಿದೆ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.